ನಮ್ಮ ಮನೇಲಿ ದೇವ್ರ ಮನೆ ಇದೆ, ದೇವತೆ ಇಲ್ಲ. ಅಕೌಂಟಲ್ಲಿ ಬ್ಯಾಲೆನ್ಸ್ ಇದೆ, ಖರ್ಚು ಮಾಡೋರಿಲ್ಲ. ಫೋನಲ್ಲಿ ಡೇಟಾ ಇದೆ, ಚಾಟ್ ಮಾಡೋರಿಲ್ಲ. ಫ್ರಿಡ್ಜಲ್ಲಿ ಹಾಲಿದೆ, ಉಕ್ಸೋರಿಲ್ಲ.
ನನ್ನ ಹತ್ರನೂ ಚಪ್ಪಲಿ ಇದೆ, ಹೊಡ್ಸ್ಕೊಳ್ಳೋರಿಲ್ಲ. ನೋಡಿ, ನಂಗೆ ಲವ್ ಗಿವೆಲ್ಲ ಇಷ್ಟ ಆಗಲ್ಲ. ನನ್ನ ಜೀವನದಲ್ಲಿ ಏನೋ ಸಾಧನೆ ಮಾಡಕ್ ಹೊರಟಿದ್ದೀನಿ, ದಯವಿಟ್ಟು ಅಡ್ಡ ಬರಬೇಡಿ. ನಿಮ್ಗೆ ಎಸತಿ ಅಂತ ಹೇಳೋದು? ನನ್ನ ಜೀವನದಲ್ಲಿ ಏನೋ ಸಾಧನೆ ಮಾಡಕ್ ಹೊರಟಿದ್ದೀನಿ. ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಬೇಕು, ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಬೇಕು. ದಯವಿಟ್ಟು ನನ್ನ ಸಾಧನೆ ಗಡ್ಡ ಬರಬೇಡಿ.
ಸಾಧನೆ ನಾನು ನೋಡ್ತೀನಿ. ನಾನು ಇದೇ ಭೂಮಿ ಮೇಲೆ ಇರ್ತೀನಿ, ನೀನು ಇದೇ ಭೂಮಿ ಮೇಲೆ ಇರ್ತೀಯ. ನೋಡ್ತೀನಿ ನೀ ಎಂಥ ಸಾಧನೆ ಮಾಡ್ತೀಯ ಅಂತ.
5 ವರ್ಷದ ನಂತರ.
Oh my God. Walking very bad.
ದಯವಿಟ್ಟು ನನ್ನ ಸಾಧನೆ ಗಡ್ಡ ಬರಬೇಡಿ. ದಯವಿಟ್ಟು, ದಯವಿಟ್ಟು, ದಯವಿಟ್ಟು ನನ್ನ ಸಾಧನೆ ಗಡ್ಡ ಬರಬೇಡಿ.
ಓ, ನೋಡ್ದೆ, ಆದ್ರೆ ನಿಮ್ ಸಾಧನೆಗೆ ನಾನು ಅಡ್ಡ ಬರಲ್ಲ. ಪ್ಲೀಸ್ ಕಂಟಿನ್ಯೂ.
ದಯವಿಟ್ಟು.
ಏಯ್, ಕಾಚ ಯಾಕೆ ಹೋಗ್ದಿಲ್ಲ?
ಸಾಧನೆ ಗಡ್ಡ ಬರಬೇಡಿ.
ಬಾಕಂದ.
ಓ, ಇನ್ನೂ ಒಂದ್ ಸಾಧನೆ. ಈ ಸಾಧನೆಗೂ ನಾನು ಅಡ್ಡ ಬರಲ್ಲ.
ಗಡ್ಡ ಬರಬೇಡಿ. ಸೋಮವಾರದಿಂದ ಸಾಧನೆ ಮಾಡ್ತೀನಿ.
ಜಗತ್ ಮಕ ಕಿತ್ತವಂಗ್ ಹೊಡೆದ್ಬಿಡ್ತೀನಿ.
ದಯವಿಟ್ಟು, ದಯವಿಟ್ಟು.
ನೀನ್ ಕೊಟ್ಟಿ ಬಿಲ್ಡಪ್ ನೋಡಿದ್ರೆ ಆಡಿನೋ BMW ಕಾರ ತಗೊಂಡ್ ಮನೆ ಮುಂದೆ ತೊಳಿತಾ ಇರ್ತೀಯ ಅನ್ಕೊಂಡ್ರೆ, ಮದುವೆ ಆಗಿ ಮಕ್ಳು ಕುಟಿ ಗಳ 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 ಅಂತ ತೊಳಿತಾ ಇದೀಯ.
ದಯವಿಟ್ಟು.
ಇದ ನಿನ್ ಸಾಧನೆ?
ದಯವಿಟ್ಟು ನನ್ನ ಸಾಧನೆ ಗಡ್ಡ ಬರಬೇಡಿ.
ಹಲೋ.
ಹಲೋ.
ನಾನು ಅಷ್ಟು ಸಲ ಫೋನ್ ಮಾಡಿದ್ರು ಯಾಕೆ ನೀನು ಪಿಕ್ ಮಾಡ್ಲಿಲ್ವಲ್ಲ? ನಂಗೆ ಏನು ಮೋಸ ಮಾಡಬೇಕು ಅಂತ ಮಾಡಿದ್ಯಾ ನೀನು?
ಸ್ವಲ್ಪ ಬ್ಯುಸಿ ಇದ್ನಮ್ಮ.
ಬ್ಯುಸಿ ಇರ್ತೀಯ ನಂಗೆ ನನ್ ಬಿಟ್ಟು ಬೇರೆ ಎಲ್ಲರ ಜೊತೆನೂ ಬ್ಯುಸಿ ಇರ್ತೀಯ ನೀನು. ನನ್ ಇಂಪಾರ್ಟೆಂಟೇ ಅಲ್ಲ ನಿಂಗೆ. ಯಾಕೆ ಹಿಂಗೆ ಮಾಡ್ತಿದ್ಯಾ ನೀನು?
ಅಯ್ಯೋ, ನಿಮ್ ಮೌನವಾಗಿರಮ್ಮ ಸಾಕು, ನನ್ಗೆ ತಲೆ ಕೆಡ್ಸ್ಬೇಡ.
ಹಿಂಗೆಲ್ಲ ಮಾತಾಡ್ಬೇಡ ನೀನು. ಏನೇನೋ ಡಬಲ್ ಡಬಲ್ ಮೀನಿಂಗ್ ಎಲ್ಲ. ನಂಗೆ ಗೊತ್ತು, ನೀನು ಬೇರೆ ಯಾವಳ ಜೊತೆ ಓಡಾಡ್ತಿದ್ಯಾ ಅಂತ ನಿನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು. ನಾನು ನೋಡಿದ್ದೀನಿ ನನ್ನ ಕಣ್ಣಾರೆ.
ಅಯ್ಯೋ, ನಾನ್ ಶಾಂತವಾಗಿರೋದು ನಿನ್ಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ, ಸುಮ್ನೆ ಮಾತಾಡ್ಬೇಡ.
ಸರಿ, ಯಾರು ಅವಳು? ಅವತ್ತು ಅದ್ಯಾವುದೋ ಹುಡ್ಗಿ ಜೊತೆ ಓಡಾಡ್ತಿದ್ದಲ್ಲ, ನಾನು ನೋಡಿದೀನಿ, ನನ್ನ ಕಣ್ಣಾರೆ ನೋಡಿದೀನಿ. ನೀನು ಅವಳ ಜೊತೆ ಏನೋ ಐತೆ, ಅದಕ್ಕೆ ಹಿಂಗೆಲ್ಲ ಆಡ್ತಿರೋದು ನೀನು.
ಅಯ್ಯೋ, ನಿನ್ ಕಣ್ಗೆ ಒಂದು ಫಸ್ಟ್ ಕನ್ನಡಕ ಕೊಡಿಸ್ತೀನಿ, ಸುಮ್ನೆ ಇರು. ಯಾರ್ಯಾರ್ನ ನೋಡ್ಕೊಂಡು ಏನೇನೋ ಅನ್ಬೇಡ ಸುಮ್ನೆ.
ನಂಗೆ ಗೊತ್ತು, ನಾನು ಕನ್ನಡದಲ್ಲಿ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ. ಇಂಗ್ಲೀಷಲ್ಲಿ ಏನಾದ್ರು ಮಾತಾಡ್ತಿದ್ದೀನಿ. ನಾನು ಕನ್ನಡದಲ್ಲಿ ತಾನೇ ಹೇಳ್ತಿದ್ದೀನಿ ನೀನಂದ್ರೆ ಇಷ್ಟ ಅಂತ.
ಅಯ್ಯೋ, ನಿನ್ ತಾಯ್ನಾಡು ಕನ್ನಡ ಅಂತ ಗೊತ್ತು, ನೀನ್ ಕನ್ನಡದಲ್ಲಿ ಮಾತಾಡ್ತಿದೆ ಅಂತ ಗೊತ್ತು, ಸುಮ್ನೆ ಇದ್ಬಿಡು. ಅದ್ ಸರಿ, ನಿಮ್ಮ ಅವ್ವನ್ ಕೇಳ್ದ ಅಂತ ಹೇಳು, ನಾನು ಫಸ್ಟ್ ಮಾತಾಡ್ತೀನಿ.
ಹ್ಮ್.